ಅಯ್ಯಪ್ಪ, ರಾತ್ರಿ ಎಲ್ಲ ಸೊಳಿಯಾಗಿ ನಡ್ಗೆ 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 ಸಾಕಾತು. ಅಯ್ಯಯ್ಯಪ್ಪ, ಬೋಲ್ ಸೊಳಿ ಕಣಪ್ಪ. ಅಯ್ಯಪ್ಪ, ಅಯ್ಯೋ, ಒಂದು ಬೆಡ್ಶೀಟ್ ಇಲ್ಲ ಏನಿಲ್ಲ. ಅಯ್ಯೋ, ಬೋಲ್ ಸೊಳಿ ಈ ಪಟ್ಟಿದ್ದಿದ್ದು ಸೊಳ್ಗಾಲ ಎಲ್ಲ ನಾವು ಹೊರ ಮನೆ ಕೆಮ್ಮಕ್ಕಾಗಲ್ಲ, ನಡ್ಗಕ್ಕಾಗಲ್ಲ ಸೊಳಿಯಾಗಿ. ನನಗಂತೂ ಸೊಳಿ ಆದ್ರೆ ಆಗಲ್ಲ, ಅದೇಟ್ ಸೊಳಿ ಆದ್ರೂ ಸಾಕು, ಹಂಗೆ ಗಡ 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 ನಡ್ಗಂಗಾಗುತ್ತೆ. ನನಗೆ ತಡ್ಕಮ್ಮಕ್ಕಾಗಲ್ಲ, ಮೊದಲೇ ನನ್ನ ಸೀತದ ಮೈ. ತಡ್ಕಮ್ಮಕ್ಕಾಗಲ್ಲ ನನ್ಗೆ ಹಂಗೇನೆ. ಯಪ್ಪ, ರಾತ್ರಿ ಎಲ್ಲ ನಡುಗ್ದೇನು ಬಿಡ ಹೋಗತ್ತೆ. ಹ್ಞೂ, ಏ ಹಿಂಗೆ ಆದ್ರೆ ಆಗಲ್ಲ. ಇದನ್ನು ಫಸ್ಟ್ ನಮ್ಮ ಕಿಟ್ಟಣ್ಣಗೆ ಹೇಳ್ಬೇಕು. ಗೊತ್ತಾಯ್ತಲ್ಲಿ ಹೇಳ್ತೀನಿ. ಹ್ಞೂ ಹ್ಞೂ ಹೇಳ್ತೀನಿ, ಹೋಗ್ತಾಡಿ ಹೇಳ್ತೀನಿ. ಹಿಂಗೆ ಇದ್ರೆ ಆಗಲ್ಲ. ಸಾವ್ಕಾತಿ ಮೋಸ ಮಾಡಿರೋದನ್ನ ಎಲ್ಲರಿಗೂ ಹೇಳ್ಬೇಕು, ಅವಳ ಮರ್ಯಾದೆ ತೆಗಿಬೇಕು ಊರಾಗ. ನಾನು ಮರ್ಯಾದೆ ತೆಗ್ದು ಊರು ಬಿಟ್ಟು ಕಳಿಸ್ಬೇಕು ಅವಳನ್ನ. ಅವಳನ್ನಂತೂ ನಾನು ಸುಮ್ಮನೆ ಬಿಡಲ್ಲ ಸಾವ್ಕಾತಿನ. ಎಲ್ಲರಿಗೂ ಹೇಳ್ಕೊಂಬತ್ತೀನಿ, ಹಿಂಗೆ ಮಾಡೇಳು ಹಿಂಗೆ ಮಾಡೇಳು ಅಂತ. ನನ್ನ ಮರ್ಯಾದೆ ಹೋದ್ರೂ ಪರವಾಗಿಲ್ಲ, ಇವಳು ಹಿಂಗೆ ಮಾಡ್ಕೊಂಡ್ರು ನೋಡು ಹೋಗಿ ಅಂತ ಅಂದರೂ ಪರವಾಗಿಲ್ಲ, ಯಾರಾದರೂ ನಾನು ಅನ್ಕೊಂಡ್ರು ಪರವಾಗಿಲ್ಲ, ನಾನು ಬಿಡಲ್ಲ. ನಾನು ಮಾಡೇ ಮಾಡ್ತೀನಿ. ಬಿಡಲ್ಲ, ಹೋಗು ತಡಿ. ಹ್ಞೂ, ಹೋಗಿ ಹೇಳ್ತೀನಿ, ಎಲ್ಲರ ಕೊಟ್ಟು ಹೇಳ್ಕೆ ಬರ್ತೀನಿ. ಊರಾಗ ಒಬ್ಬರು ಕೊಟ್ಟು ಬಿಡಲ್ಲ. ಎಲ್ಲರ ಕೊಟ್ಟನು ಹಿಂಗೆ ಮಾಡಿಳು ನನಗೆ ಸಾವ್ಕಾತಿ, ಹಿಂಗೆ ಮಾಡಿಳು ಅಂತ ಹೇಳ್ಕೆ ಬರ್ತೀನಿ. ಎಲ್ಲರಿಗೂ ಹೇಳಿ ಹೇಳಿ ಮರ್ಯಾದೆ ತಗೋದ್ರೇನೇನೆ. ಹಾಳಾಗೋಗ, ನೆಗದು ಬಿದ್ದೋಗ, ಏನೋ ಒಂದು ಹೊತ್ತು ಬಂದ ಹಾಳಾಗೋಗ ಹೇಳು. ಬೋಲ್ ಮೆರ್ದೋಗ್ಲಂಗೆ ನಾನು ಎಂದೇನು ಹೊತ್ತು ಬರುತ್ತಾ ಅನ್ಕೊಂತಿದ್ದೆ. ಏನಾರ ಒಂದು ಬರ್ಬೇಕು. ದುಡ್ಡಿಂದ ಬಾವ. ದುಡ್ಡು ಐತೆ ಅಂತ ದುಡ್ಡಿದ್ರಳ್ತಾಗ ಬಚ್ಚಿಕೊಂಡು ಉಂಬ್ಲಾಳು, ಯಾರಿಗೇನು ಕೊಡೋದೇನಿಲ್ಲ. ಏನು ಮನೆ ಕೆಲಸದವ್ರು ಇದ್ದಂಗೆ ಇರ್ಬೇಕಂತೆ ನಾವು. ನನ್ನ ಮಗ ಅಂತೇಳಿ ಸುಳ್ಳು ಹೇಳಿ ಮದುವೆ ಮಾಡ್ಕೊಂಡ್ಲ. ಅಲ್ಲಿ ನೋಡಿ ಯಾತದು ಇಲ್ವಂತೆ. ಹ್ಞೂ, ಅವ್ರ ಅಮ್ಮಗೆ ಒಂದಿಟ್ಟು ಮನೇನೂ ಇಲ್ವಂತೆ, ಗುಡ್ಲಿಗೆ ಟಾರ್ಪಲ್ ತಾಂಬೈತ್ನಿ ಅಂತ ನೀವು ಹೋಲ್ಕ ಗೊತ್ತಾಯ್ತೆ. ಯಪ್ಪ, ಹೆಂಗೆ ಮಾತಾಡೋಣ ಅನ್ಸುತ್ತೆ ಇಂಥವ್ರ ಎದುರಿಗೆಲ್ಲ. ನಾನು ಸಾವ್ಕಾತಿ ಸೊಸೆ ಸಾವ್ಕಾತಿ ಸೊಸೆ ಅಂತ ತುಂಬ ಮೆರ್ದವಳು. ಇವ್ರ ಎದುರಿಗೆಲ್ಲ ಹೆಂಗೆ ನಿಂತ್ಕೊಂಬನ, ಹೆಂಗೆ ಮಾತಾಡೋಣ, ಏನು ಮಾತಾಡೋಣ ಅನ್ಸುತ್ತೆ ಇಂಥವ್ರ ಎದುರಿಗೆಲ್ಲ ನನಗೆ. ಕಿಟ್ಟಣಯ್ಯ, ಕಿಟ್ಟಣಯ್ಯ.
ಏಯ್, ನನ್ನೇನೋ ಮಾತಾಡ್ಸ್ಬಿಟ್ಟಿದೀಯ ಅಂದ್ರೆ ನೋಡಿ ಸರಿ ಆಗಲ್ಲ, ಕಪ್ಪಳ ಕೊಡ್ಬಿಡ್ತೀನಿ. ಯಾಕೆ ನನ್ನ ಮಾತಾಡ್ಸ್ಕೊಂಡ್ ಬರ್ತಾ ಇರೋದು ನೀನು? ಸುಮ್ಮನೆ ಹೋಗೋದ್ ಕಲಿ ಹಸಿಕೆ.
ಅಣ್ಣ, ನಿನಗೆ ವಿಷಯ ಗೊತ್ತಿಲ್ಲ ಕಿಟ್ಟಣಯ್ಯ. ಹಾಂ, ನಿನಗಿನ್ನೂ ವಿಷಯ ಗೊತ್ತಾಗಿಲ್ಲ. ಇವಳು ಆ ಸಾವ್ಕಾತಿನ ನಂಬ್ಕೊಂಡು ಹೋದ್ಲಲ್ಲ, ಇವಾಗ ಮೋಸ ಮಾಡ್ಯವಳೆ. ಮನೆ ಕೆಲಸದವಳ ಮಂಗಿ ಇಕ್ಕೊಂಡಿರೋದು. ಹಾಂ, ಅವ್ನ ಮಗ ಅಲ್ವಂತೆ, ಇವಳು ಸೊಸೆ ಅಲ್ವಂತೆ. ನನ್ನ ಸಾವ್ಕಾತಿ ಸೊಸೆ, ಸಾವ್ಕಾತಿ ಸೊಸೆ, ಜೈ ಸೊಸೆ, ಜೈ ಸೊಸೆಯಾಗಿದ್ಲು. ಹ್ಞೂ, ಜೈಗೆ ಆಟೋ ಇರಲಿಲ್ಲ, ಅವ್ರ ಮಗ ಚೆನ್ನಾಗಿ ನೋಡ್ಕೊಂತಿರ್ಲಿಲ್ಲ. ಹ್ಞೂ, ಮನೆ ಇರಲಿಲ್ಲ, ಮಠ ಇರಲಿಲ್ಲ. ಇವಾಗ ಮನೆ ಮಠ ಸಾವ್ಕಾತೀರ ಅಂತ ಸೊಸೆ ಆಗಿ ಇವತ್ತು ಹೋಗಿದ್ದಾಳೆ. ಮಾತಾಡ್ತಾಳೆ. ಹ್ಞೂ, ಎಲ್ಲನ ಮೋಸ ಮಾಡ್ಯವಳಂತೆ ಕಿಟ್ಟಣಯ್ಯ, ಮೋಸ ಮಾಡ್ಯವಳಂತೆ ಇವತ್ತು. ಹ್ಞೂ, ಸಾವ್ಕಾತಿ ಅಕ್ಕೆ ಇವಾಗ ಓಡಾಡ್ತಾ ಇದ್ದಾಳೆ. ಅವಳ್ದೇನು ಕೇಳ್ತೆ, ನಡಿ ಹಸಿಕೆ.
ಏ, ಇಂಥರವೆಲ್ಲ ನಾನು ಎಲ್ಲಿ ಕೇಳ್ತೀನಿ ತಕ. ಹ್ಞೂ, ನಾನು ಯಾತ ಕೇಳೇನು, ಹೋಗು ಅನುಭವ್ಸು. ಇದೇ ಜಾಗದಾಗೇನೆ ಏನಂತಂದಿದ್ದೆ ನೀನು ನನ್ನ? ನಾನು ಸಾವ್ಕಾತಿ ಸೊಸೆ, ನೀನು ಸಾವ್ಕಾತಿ ಅಮ್ಮನ ಮೀರ್ಸಕ್ಕಾಗಲ್ಲ ಅಂತಿದ್ದೆ. ಏಯ್, ಅವಳೆಲ್ಲಿಂದಲ್ಲ ಬಂದು ಸೇರ್ಕೊಂಡಿರಳ್ಗೆ ಔಟ್ ಇರ್ಬೇಕಂದ್ರೆ ಇದ್ದೂರಾಗೆ ಇತ್ಕೊಂಡು ನಾನೆಲ್ಲ ಸಂಪಾದನೆ ಮಾಡಿ ಇವತ್ತು ನನ್ನ ಮಗ ಸೊಸೆ ಅಂತೇಳಿ ನಾವೆಲ್ಲ ಮನೆ ಮಂತನ ಮಾಡ್ಕೊಂಡು ಹೋಗ್ತಿರೋರು ನಮ್ಗಿನ್ನೆಷ್ಟು ಇರಬೇಡ. ಅವಳು ಎಲ್ಲಿಂದಲ್ಲ ಬಂದು ಯಾವುದೋ ಬಿಟ್ಟಿ ದುಡ್ಡು ಸಿಗುತ್ತೆ ಅಂತೇಳಿ ಬಿಟ್ಟಿ ದುಡ್ಡು ಐತಿ ಅಂತ ಮೆರಿತಾ ಇದ್ದಾಳೆ. ಹಾಂ, ಅವಳ್ದೇನು ಹೇಳ್ತೀಯ ಅವಳ್ದ? ಹ್ಞೂ, ನಾನು ಇದ್ದೂರಾನ ಇದೇ ಊರಾನ ಆಗಿರೋದು ನನಗಿನ್ನೇ ಹೊಟ್ಟಿರ್ಬೇಡ. ಎಲ್ಲಿಂದಲ್ಲ ಬಂದು ಸೇರ್ಕೊಂಡಿರೋಳಿಗೆ ಆಟಿರ್ಬೇಕಂದ್ರೆ, ಹಾಂ, ಬರೀ ಬಂದಿರಾನ ಅಂತ ಅರ್ಗೇನೆ ಇಪ್ಪಟ್ಟಿ ದೌಲತ್ ಇರ್ಬೇಕಂದ್ರೆ ನಮ್ಗಿನ್ನೇ ಹೊಟ್ಟಿರ್ಬೇಡ. ನೀನೇ ಹೇಳು, ನಮ್ಗೆ ಹೊಟ್ಟಿರ್ಬೇಡ ಅಂತ. ಓ, ಅವಳ ಮಾತು ಕೇಳ್ಕೊಂಡ್ ಕುಣಿತೀಯ? ಹೋಗಿ ಅನ್ಭವ್ಸೋಗಿ ಇವಾಗ. ಓ, ನಮ್ಮ ತಾಗೇನು ಹೇಳಕ್ಕೆ ಬಂದಿದ್ಯಾ ನೀನು?
ಹಿಂಗನ್ಬೇಡ, ನಾನು ಅವಳು ನಂಬಿ ತುಂಬ ಮೋಸ ಹೋಗ್ಬಿಟ್ಟೆ. ನನಗೆ ತುಂಬ ಮೋಸ ಮಾಡಿದ್ಲು. ಅದಕ್ಕೇನೆ ನಿಮ್ಮ ಹೊಲ್ದಾಗ ಏನೋ ಒಂದು ಕೆಲಸ ಕೊಡೋ, ಅವನು ಕರ್ಕೊಂಬಂದು ನಾನು ಅವನು ಇರ್ತೀವಿ ಕಿಟ್ಟಣ್ಣಯ್ಯ. ಹಿಂಗೆ ಅನ್ಬೇಡ. ನೀನು ಏನೋ ಒಂದು ನಮ್ಗೆ ಒಳ್ಳೇದು ಮಾಡಬೇಕು ದೊಡ್ಡ ವ್ಯಕ್ತಿಯಾಗಿ ಊರಾಗೆ. ಇವತ್ತು ನೀನು ನನ್ನ ತಾತನೋ ತಾತನೇ ಅನ್ಕ, ನೀನು ನನಗೆ ತಾತ ಇದ್ದಂಗೆ, ಮೊಮ್ಮಗಳಂತ್ಕ. ಹ್ಞೂ, ತಾತ ಅಂತಲೇ ಕರಿತೀನಿ, ಅಣ್ಣ ಅಂತ ಕರಿಬಾರ್ದು. ಹ್ಞೂ, ತಾತ ಅಂತಲೇ ಕರಿತೀನಿ. ಮೊಮ್ಮಗಳು ಅಂತ ತಿಳ್ಕೊಂಡು ಏನೋ ಮೊಮ್ಮಗಳು ತಪ್ಪು ಮಾಡ್ಯಾಳೆ, ಏನೋ ಗೊತ್ತಾಗಲಿಲ್ಲ ಅಂತ ಹೇಳಿ ತಿಳ್ಕೊಂಡು ನನ್ನ ಕ್ಷಮಿಸಿ. ನೀನು ನನಗೇನೋ ಒಂದು ಒಳ್ಳೇದು ಮಾಡಬೇಕು.
ಹೋಗ್ತಿಲ್ವಾ ಆಚಿಕೆ? ಮಾತಾಡಿದಿ ಅಂದ್ರೆ ಸರಿ ಹೋಗೋದಿಲ್ಲ. ನನ್ನ ತಮ್ಮ ಮಾತಾಡ್ಬೇಡ ನೋಡಿ, ನೀನು ಹೇಳಿರ್ತೀನಿ. ನನ್ನ ತಮ್ಮ ಮಾತಾಡ್ಕೊಡ್ದು. ಹ್ಞೂ, ನೀನು ನನ್ನ ಹತ್ರ ಹುಡುಗಾಟ ಆಡಕ್ಕೆ ಬತ್ತೀಯ? ಇಲ್ಲಿ ನೋಡಿಲಿ, ನೀನು ಎಷ್ಟಕ್ಕಿರ್ಬೇಕು ಅಷ್ಟಕ್ಕಿರೋದು ಕಲಿ. ನನ್ನ ತಗ ಅವೆಲ್ಲ ನಡೆಯಲ್ಲ. ಹಾಂ, ನೀನು ನಿಂತಳ್ನೆಲ್ಲ ನಾನು ನಂಬ್ಕೊಂಡು ಕುಕ್ಕಮಕ್ಕ ಆಗಲ್ಲ. ಹೋಗು, ಹ್ಞೂ, ಅನುಭವ್ಸು. ನೀನು ಮಾಡಿರೋದಕ್ಕೆ ನೀನು ಅನುಭವಿಸ್ತಾ ಇದೀಯಾ, ನಮ್ಗೇನು ಹೇಳ್ತೀಯ? ಹೋಗು. ಹ್ಞೂ, ನೀನು ಮಾತಾಡಬೇಡ. ನೀನು ನಮ್ಮ ತಾಗ ಏನು ನೀನು ಮಾತಾಡ್ಕೊಡ್ದು. ಹ್ಞೂ, ಸುಮ್ಮನೆ ಆಚಿಗೆ ಹೋಗ್ತಾ ಇರು. ಸುಮ್ಮನೆ ನಮ್ಮ ತಮ್ಮ ಮಾತಾಡಿದ್ಯಾ ಅಂದ್ರೆ ಸರಿ ಹೋಗೋದಿಲ್ಲ ನೀನು.
ಅಲ್ಲ, ಇವಾಗ ಏನು ಮಾಡೋಣ? ಆಗದಾತು, ಇದೊಂದು ಸತಿ ಕ್ಷಮಿಸ್ಬಿಡ್ರಿ. ಕೆಲಸ ಕೊಟ್ಟರೆ ನಾವೇನೋ ಒಂದು ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಅದಕ್ಕಾಗಿನ ಪ್ಲೀಸ್ ನಿಮ್ಮ ನೆನೆಸ್ಕೊಂಡು ಜೀವನ ಪರ್ಯಂತ ಚೆನ್ನಾಗಿರ್ತೀನಿ. ಮೋಸ ಹೋಗಿದ್ದೀನಿ, ಅದಕ್ಕಾಗಿ ಇವಾಗ ಎಲ್ಲಿಗ ರಾತ್ರಿ ಎಲ್ಲ ನಾನು ಸ್ಕೂಲ್ ತಗ ಮನಿಕೊಂಡ್ರೆ ನಿದ್ದೆ ಬರಲಿಲ್ಲ. ಒಂಥರ ರಾತ್ರಿ ಹೊತ್ನಾಗ ಭಯವಾಗೋದು, ಸೊಳಿ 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 ಆಗೋದು. ಹ್ಞೂ, ಚಳಿ ಅಂದರೆ ಸಖತ್ತು ಚಳಿ. ಹ್ಞೂ, ಅಷ್ಟಿಷ್ಟು ಚಳಿ ಆಗ್ತಿರ್ಲಿಲ್ಲ. ಅದಕ್ಕೆ ಇವಾಗ ಏನು ಮಾಡೋಕ್ಕೂ ಆಗಲಿಲ್ಲ ನನಗಂತೂ. ಇವಾಗ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಅದಕ್ಕೆ ಗೊತ್ತಾಗ್ದಲೆ ನಿನ್ ತಕ್ಕ ಬಂದೆ ಕಣ್ತಾತ. ನೀನೇ ನಮಗೆ ಏನಾನ ಒಂದು ಮಾಡ್ಕೊಡ್ಬೇಕಂತತ ತಾತ, ನೀನೇ ನಮ್ಮನ್ನು ಕಾಪಾಡ್ಬೇಕಂತತ. ಈಗ ಬಂದವಳಿ ಹಾಂ ಹಾಂ ಸಾವ್ಕಾತಿ ಅಂತ ಕುಣ್ಕಂಡು ಮೇರ್ಕೊಂಡು ಹೋದ್ಲು. ಈಗ ಬಂದವಳಿ ಈಗ. ಹ್ಞೂ, ಸಾವ್ಕಾತಿ ಅಮ್ಮ ಹಿಂಗೆ ಮಾಡಿಳು ಅಂತ. ಹ್ಞೂ, ಹೋಗಿ ಇರೇ ಸಾವ್ಕಾತಿ ಅಮ್ಮನ್ ತಗೇನಿ, ಯಾರು ಬೇಡ ಅಂದರು. ಅಲ್ಲ, ಇದೊಂದು ಸತಿ ಕ್ಷಮಿಸ್ಬಿಡ್ರಿ. ಅಲ್ಲ, ನಿಮ್ಮ ತಾಗಲ್ಲ, ಊರು ತುಂಬ ಹೇಳ್ಕೊಂಬತ್ತೀನಿ. ಅವಳೆ ಅಂತಾಳು ಅಂತ ಬಿಡಲ್ಲ ನಾನು, ಅವಳ ಮೇಲೆ ಸೇಡ್ ತೀರಿಸ್ಕೊಂತೀನಿ.
ಎಡನ ತಿರ್ಸ್ಕೆ ಏನಾನ ಮಾಡ್ಕೆ ನೀನು. ಹಾಂ, ನೀನುಂಟು ಅವಳುಂಟು, ನಿನಗೂ ನಮಗೂ ಸಂಬಂಧನೇ ಇಲ್ಲ. ಜಯ, ಇವಳು ಹೇಳಿರ್ತೀನಿ, ಇವಳನ್ನಂತೂ ನಿಮ್ಮ ಮನೆ ಬಾಗ್ಲಿಗೆ ಬುಡ್ಕಬೇಡ ನೋಡಿ, ಹೇಳಿರ್ತೀನಿ. ಹಾಂ, ಈ ಮನೆ ಬಾಗ್ಲಿಗೆಲ್ಲ ಈ ಅಂಗಳನು ತುಳಿಸ್ಬೇಡ. ಹಾಂ, ನಿಮ್ಮ ಮನೆ ತೆಗಿರೋ ಅಂಗಳನು ತುಳಿಸ್ಬೇಡ ಇಲ್ಲ ಹುಡಿನ. ಹಾಂ, ಆ ಪಾಟಿ ಮ್ಯಾರದ್ಲಲ್ಲ ಅನ್ಭವಿಸ್ಲಿ, ಇನ್ನೂ ಚಂದಕ್ಕೆ ಅನುಭವಿಸ್ಲಿ. ಹಾಂ, ಹೋಗಿ ಅನುಭವ್ಸೋಕೆ ಹೋಗು. ನಾವಂತೂ ನಿನ್ನ ಯಾತಕ್ಕೆ ಬಿಡ್ಕೊಂಡಿವಿ, ಪಟ್ ನೀನು ಬುದ್ಧಿ ಏನು ಅಂತೇಳಿ ಗೊತ್ತಾದ್ಮೇಲೆ ನೀನು ಬಿಡ್ಕೊಂತೀವಿ ಅಂತ ತಿಳ್ಕೊಂಡಿದ್ದೀನಿ. ನೀನು ಬಿಡ್ಕೊಂಬಲ್ಲ, ಸುಮ್ಮನೆ ಇಲ್ಲಿಂದ ಹೋಗ್ತಾ ಇರು. ಸುಮ್ಮನೆ ಮಾತಾಡ್ಬಿಟ್ಟಿದ್ಯಾ ಅಂದ್ರೆ ಸರಿ ಆಗೋದಿಲ್ಲ. ನಿನ್ನ ಮಕ ನೋಡಿ ನನಗೆ ಅಷ್ಟಕ್ಕೆ ಸಿಟ್ಟು ಬರಲ್ಲ.
ಏನೋ ಬಿಡು. ಹ್ಞೂ, ಏನೋ ನಾನು ನಿನ್ನ ಕೇಳ್ಕೊಂಡೆ ಬಿಡು. ನಿನ್ನ ಅವಳ ಮರ್ಯಾದೆ ತೆಗಿತೀನಿ ನೋಡು. ಊರಾಗ ಒಬ್ರು ತಾಗ್ಬಿಡಲ್ಲ, ಎಲ್ಲರ ಕುಟ್ಟು ಹೇಳ್ಕೆ ಬರ್ತೀನಿ. ಊರಿಂದ ಅವಳು ನೋಡಿಸ್ತೀನಿ, ಬಿಡಲ್ಲ ನಾನು. ಹ್ಞೂ, ಎಲ್ಲ ಹಾಳು ಮಾಡ್ತೀನಿ. ಅದೇನಾಗುತ್ತಾ ಆಗಲಿ ನೋಡೋಣ. ಅವಳು ಹೊಲ್ದಾಗ ಹಾಕಿರೋಂಥ ಬೆಳೆ ಒಂದು ಬಿಡಲ್ಲ, ಎಲ್ಲ ಹಾಳು ಮಾಡಿಕ್ತೀನಿ ನನಗೆ ಮಾಡಿರೋ ಮೋಸಕ್ಕೆ ಅವಳು. ಹ್ಞೂ, ಅಲ್ಲ, ನನ್ನ ಜೀವನನೇ ಹಾಳಾಯ್ತಲ್ಲ ಇವತ್ತು.
ಏನು ಮಾಡೋದು? ಏನೋ ಬಿಡು ಅಂತೇಳಿ ಇದೊಂದು ಸತಿ ಅಂತ ಕ್ಷಮಿಸಾರು. ನಾನು ಹೆಂಗೋ ಇರ್ತಿದ್ದೆ, ಬಿಡಿಸ್ಕೊಂಬಂದು ನನ್ನ ಜೀವನನೇ ಹಾಳಿದ್ಲು, ಹಾಳು ಮಾಡಿದ್ಲು. ಜೈಲಾಗೆ ಇರ್ತಿದ್ದೆ ತೀರಾನ. ಹಿಂಗೆ ಓಟು ಮರ್ಯಾದೆ ಕಳ್ಕೊಂಡು ಊರಾಗೆ ಮಕ ಎತ್ಕೊಂಡು ಓಡಾಡೋದ್ಕಿನ ಜೈಲಾಗೆ ಇದ್ದಿದ್ರೆ ಯಾವುದು ಇರ್ತಿರ್ಲಿಲ್ಲ. ಸುಮ್ಮನೆ ನೆಮ್ಮದಿ ಉಂಬಕ್ಕಿಕ್ಕರು ನೆಮ್ಮದಿಗೆ ಇರ್ತಿದ್ನತ್ತ ಸುಮ್ಮನೆ. ಅಲ್ಲೇ ಇದ್ದು ಬತ್ತಿದ್ನತ್ತ, ಸುಮ್ಮನೆ ಕುಕ್ಕೊಂಡು ಇರ್ತಿದ್ದೆ. ಏನು ಮಾಡೋಣ ಇವಾಗ? ಇದೊಂದು ನಮಗೆ ಒಳ್ಳೆ ಸಮಸ್ಯೆ ಆಯ್ತಪ್ಪ ಮಂಗಾಗೈತಿ.
ಅನ್ಭವ್ಸು, ನೀನು ಮಾಡ್ರದ್ ನೀನು ಅನ್ಭವಿಸ್ತೆ. ಉಪ್ಪು ತಿಂದಾಳೆ ನೀರು ಕುಡಿತಾಳೆ, ಉಪ್ಪು ತಿಂದ ನೀರು ಕುಡಿಲೇಬೇಕು. ಉಪ್ಪು ತಿಂದಾಳೆ ನೀರು ಕುಡಿತಾಳೆ ಅಷ್ಟೇನೆ. ನಮ್ಗೆ ಅವೆಲ್ಲ ಬೇಡ, ನೀನು ನಮ್ಮ ತಗ ಅವೆಲ್ಲ ಹೇಳ್ಬೇಡ. ನಿಂದು ಎಷ್ಟೈತೆ ಅಷ್ಟು ನೋಡ್ಕೊಂಡು ನೀನು ಪಾಡಿಗೆ ನೀನು ಹೋಗೋದು ಕಲಿ ಅಷ್ಟೇ. ನಮ್ಮ ತ ಜಾಸ್ತಿ ಮಾತಾಡಬೇಡ ನೀನು. ಜಾಸ್ತಿ ಮಾತಾಡಿದಿ ಅಂದ್ರೆ ಸರಿ ಹೋಗೋದಿಲ್ಲ. ನಾವು ಒಳ್ಳೆ ಮಾತನಾಗ ಹೇಳ್ತಾ ಇದೀವಿ. ನಮಗೆ ತಲೆ ಕೆಡಿಸ್ಬೇಡ, ತಲೆ ಕೆಡಿಸ್ಬೇಡ. ನಮಗೆ ಬೇರೆ ಬೇರೆ ಕೆಲ್ಸಗಳಿದ್ದಾವೆ. ಇಲ್ಲ ಅಡ್ಡ ಹಾಕ್ಯಣ ಹಂಗೆ ಹಿಂಗೆ ಅಂತ ಅವೆಲ್ಲ ಹೇಳ್ಬೇಡ ನೀನು. ನಿಂದು ಎಷ್ಟೈತೆ ಅಷ್ಟು ನೋಡ್ಕೊಂಡು ತೆಪ್ಪನ ಬಿದ್ದಿರೋದು ಕಲಿ ಅಷ್ಟೇ.
ಈಗ ಬಂದವಳೆ. ಅಲ್ಲ, ಎಂತೆಂಥದ್ದು ಮಾಡಿದ್ಲು ಹಂಗೇನೆ. ಹಿಂಗೆ ಇರ್ತಾಳೆ ಮಗ. ನಾನು ಹಂಗೆ ಅಂದ್ಕೊಂಡೆ, ಈ ಪಾಟಿ ಹಿಂಗೆ ಮೆರೆದಿದ್ದು ಹಿಂಗೆ ಆಡಿದ್ದು ಇದೆಲ್ಲ ಎರಡೇ ದಿನ ಅಂತ ಅಂದ್ಕೊಂಡೆ. ಅದು ಹಂಗೆ ಆತು ನೋಡು. ಮೆರೆದಿದ್ದು ಕುಣ್ದಿದ್ದೆಲ್ಲ ಎರಡೇ ದಿನನೇ ನೀನು. ಅಯ್ಯೋ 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 ಅಯ್ಯೋ, ಈಗ ಯಾವತ್ತೂ ಮೆರೆದವರು ಉದ್ಧಾರ ಆಗಿದ್ದು ನೋಡಿಲ್ಲ. ನಾನು ನಿಲ್ಲಡು, ನನ್ನೊಳಗಾಗಿ ಹೇಳ್ತೀನಿ. ನೀನು ಏಟೆಲ್ಲ ಆಡ್ದೆ, ಈ ಮೆರೆದವ್ರು ಯಾವತ್ತು ಯಾವಳು ಉದ್ಧಾರ ಆಗಲ್ಲ. ನೋಡಿ, ಇನ್ನು ನೀನು ಚಂದಕ್ಕೆ ಅನುಭವಿಸ್ಬೇಕು. ನಾನು ಹಾಳಾಗೋದ್ರೂ ಪರವಾಗಿಲ್ಲ, ಅವಳು ಮಾತ್ರ ಬಿಡಲ್ಲ ನಾನು. ನನಗೆ ಏನಾಗುತ್ತೋ ಆಗಲಿ ನೋಡ, ನನಗೆ ಎಂಥ ಕೆಟ್ಟದ್ದೇ ಆಗಲಿ ಕೆಟ್ಟದ್ದೇ ಆಗಲಿ, ಅವಳಿಗೆ ಮಾತ್ರ ನಾನು ಕೆಟ್ಟದ್ದು ಮಾಡ್ದಲೇ ಬಿಡಲ್ಲ. ಹೊಲ್ದಾಗ ನೋಡಿ ಅಲ್ಲ ಯಾಕೆ ಬೆಳೆ ಬೆಳಿತಾಳೆ, ಹೆಂಗಿರ್ತಾಳೆ ನೋಡೋಣ ಅದೆಲ್ಲ ಅವಳು ನನ್ನ ಕಣ್ಣೆದ್ರಿಗೆ ಹೆಂಗೆ ಏನು ಮಾಡ್ತಾಳೆ ಅಂತ ನೋಡು. ಸರಿಯಾಗಿ ಮಾಡಿ ತೋರಿಸ್ಲಿಲ್ಲ ಅಂದರೆ ನೋಡಿ ನನ್ನ ಹೆಸರು ವೀಣಾನೇ ಅಲ್ಲ. ನಾವೇನು ಮಾಡ್ಬೇಕು ಅದು ಮಾಡ್ತೀವಿ ಸರಿಯಾಗಿ. ನನಗೆ ಗೊತ್ತೈತೆ ಮಾಡ್ಬೇಕು ಮಾಡೋದೇನು ಅಂತೇಳಿ. ಓ ಏನೋ ತಿಳ್ಕೊಬಿಟ್ಟವಳ ಅವಳು, ಓ ಏನೋ ಅನ್ಕೊಬಿಟ್ಟವಳೆ. ನಾವೇನೋ ಬಿಡು ಬಿಡು ಅಂತೇಳಿ ನಾವು ಇದು ಅನುಸರಿಸ್ದಂಗೆಲ್ಲನ ನಮಗೆ ಇದು ಮಾಡ್ತಾ ಇದ್ದಾಳೆ ನೋಡು. ಅವಳಿಗೆ ಅವಳಿಗೆ ಊರಿಂದ ಓಡಿಸ್ಲಿಲ್ಲ ಅಂದ್ರೆ ನಾನು.
ಓಡ್ಸನ ಓಡಿಸು, ಅವಳು ತಗ್ತಿರು ಸುತ್ತಾರ್ಕನ ಸುತ್ತಾರ್ಕಂಡನ ಹೋಗು, ಅವಳ ತಾಗೆ ಇರು. ನಮಗೇನು ಅವೆಲ್ಲ ಬೇಡ. ನೀನು ಅವಳು ಏನಾನ ಮಾಡ್ಕೆ, ನಮಗೂ ಇದಕ್ಕೂ ಸಂಬಂಧನೇ ಇಲ್ಲ. ನನ್ನ ಮುಂದಂಗೆನೆ ನೀನೇನು ದೊಡ್ಡ ಆನಲ್ಲ, ನೀನೇನು ದೊಡ್ಡ ಇದಲ್ಲ, ಸಾವ್ಕಾತಿ ಅಮ್ಮನ ಮುಂದೆ ನೀನೇನಲ್ಲ ಅಂತೇಳಿ ತುಂಬ ಈ ಹುಡುಗಿ ಮೆರೆದ್ಲು. ಇವಾಗ ಬಂದು ತಪ್ಪಾಯಿತು ಅಂತ ನನ್ನ ಮುಂದೆ ಕ್ಷಮೆ ಕೇಳ್ಕೊಂಡು ಹೆಂಗೆ ಹೇಳ್ತ ನಾನು ಅದಕ್ಕೆ ನಾನು ನಿನ್ನ ಈಗಳಮ್ಮ ನೀನು ಏನಾನ ಮಾಡ್ಕೆ, ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.